ಫ್ರೆಂಡ್ಸ್, ಇವತ್ತು ನಾವು ಸೌರಮಂಡಲದ ರೆಡ್ ಪ್ಲಾನೆಟ್ ಮಾರ್ಸ್ ಬಗ್ಗೆ ಕೆಲವು ಅದ್ಭುತ ವಿಷಯಗಳನ್ನ ನೋಡೋಣ. ಜೀವನಕ್ಕೆ ಹತ್ತಿರ ಇರುವ ಗ್ರಹ ಅಂದರೆ ಅದು ಮಾರ್ಸ್. ಮಾರ್ಸ್ ಕೆಂಪು ಬಣ್ಣ ಕಾಣೋದು ಅದರ ಮೇಲ್ಗಡೆ ಇರುವ ಐರನ್ ಅಂದ್ರೆ ಕಬ್ಬಣದ ಧೂಳಿನ ಕಾರಣ. ಇದು ರಸ್ಟ್ ಆಗಿ ಫುಲ್ ರೆಡ್ ಕಲರ್ ಆಗಿದೆ. ಮಾರ್ಸ್ನಲ್ಲಿ ಒಂದು ದಿನ ಆಲ್ಮೋಸ್ಟ್ ಅರ್ತ್ ಹಾಗೆ ಇಪ್ಪತ್ನಾಲ್ಕು ಪಾಯಿಂಟ್ ಆರು ಗಂಟೆ. ಆದ್ರೆ ಮಾರ್ಸ್ನಲ್ಲಿ ಒಂದು ವರ್ಷ ಆಲ್ಮೋಸ್ಟ್ ಎರಡು ಭೂಮಿಯ ವರ್ಷಕ್ಕೆ ಸಮಾನ. ಮಾರ್ಸ್ನಲ್ಲಿ ಗ್ರಾವಿಟಿ ನಮ್ಮ ಭೂಮಿಯ ಗ್ರಾವಿಟಿನ ಮೂವತ್ತೆಂಟು ಪರ್ಸೆಂಟ್ ಮಾತ್ರ. ಅಂದ್ರೆ ಭೂಮಿಯಲ್ಲಿ ಮೂವತ್ತು ಕೆಜಿ ಇರುವವರು ಮಾರ್ಸ್ನಲ್ಲಿ ಹನ್ನೊಂದು ಕೆಜಿ ತೂಕ ಮಾತ್ರ ಇರ್ತಾರೆ. ಮಾರ್ಸ್ನಲ್ಲಿ ಸೌರಮಂಡಲದಲ್ಲಿ ಅತಿ ದೊಡ್ಡ ಜ್ವಾಲಾಮುಖಿ ಇದೆ. ಹೆಸರು ಒಲಿಂಪಸ್ ಮಾನ್ಸ್. ಇದು ನಮ್ಮ ಎವರೆಸ್ಟ್ ಬೆಟ್ಟಗಳಿಗಿಂತ ಮೂರು ಪಟ್ಟು ದೊಡ್ಡದು.
ಮಾರ್ಸ್ಗೆ ಎರಡು ಚಿಕ್ಕ ಚಂದ್ರಗಳು ಇವೆ, ಬೋಟ್ ಫೋಬೋಸ್ ಮತ್ತು ಡೈಮೋಸ್. ಅವುಗಳು ತುಂಬಾ ಸಣ್ಣವು, ರೆಗ್ಯುಲರ್ ಶೇಪ್ ಕೂಡ ಇಲ್ಲ.
ನಾಸಾ ಮತ್ತು ಸ್ಪೇಸ್ ಎಕ್ಸ್ ಫ್ಯೂಚರ್ನಲ್ಲಿ ಮಾರ್ಸ್ ಮೇಲೆ ಮಾನವರು ಬದುಕೋ ಕಾಲೋನಿ ಬಿಲ್ಡ್ ಮಾಡೋ ಯೋಚನೆ ಮಾಡ್ತಿದ್ದಾರೆ. ಆಕ್ಸಿಜನ್ ಉತ್ಪಾದನೆ, ನೀರು, ಕೃಷಿ ಎಲ್ಲವೂ ರಿಸರ್ಚ್ ಕೊಡ್ತಾ ಇದ್ದಾರೆ. ಮಾರ್ಸ್ನಲ್ಲಿ ನೀರಿನ ಕೆರೆಗಳು ಸಿಕ್ಕಿವೆ. ಮೈಕ್ರೋಬಿಯಲ್ ಲೈಫ್ ಇರಬಹುದು ಎಂದು ಎಂದು ವಿಜ್ಞಾನಿಗಳು ಇನ್ನೂ ರಿಸರ್ಚ್ ಮಾಡ್ತಿದ್ದಾರೆ. ಮಾರ್ಸ್ ಫ್ಯೂಚರ್ ಜನರೇಷನ್ಸ್ಗೆ ಅರ್ತ್ ಹೊರಗಿನ ಮೊದಲ ಮನೆ ಆಗಬಹುದು. ವಿಜ್ಞಾನ ಪ್ರಪಂಚ ದಿನದಿನಕ್ಕೂ ಅದ್ಭುತವಾಗಿ ಬೆಳೆಯುತ್ತಾ ಇದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಫಾಲೋ ಮಾಡಿ. ಮತ್ತಷ್ಟು ಮಾಹಿತಿಗಾಗಿ A I Jeevigalu YouTube channel subscribe ಮಾಡಿ.